ಸರ್ಕಾರಿ ಪ್ರಾಥಮಿಕ ಶಿಕ್ಷಕರ ಸಹಕಾರ ಪತ್ತಿನ ಸಂಘ ನಿಯಮಿತ ಇಂಡಿ ಆಡಳಿತ ಮಂಡಳಿ ಚುನಾವಣೆ 2025 ಮತ್ತು 2030ನೇ ಸಾಲಿನ ಈ ಒಂದು ಚುನಾವಣೆಯು ಇಂಡಿ ತಾಲೂಕಾ ಸರ್ಕಾರಿ ಪ್ರಾಥಮಿಕ ಶಿಕ್ಷಕರ ಸಹಕಾರ ಪತ್ತಿನ ಸಂಘ ನಿಯಮಿತ ಇಲ್ಲಿ ಇಂಡಿ ಇಲ್ಲಿ ವ್ಯವಸ್ಥಿತವಾಗಿ ನೆರವೇರುತ್ತಿದೆ. ಮತದಾನವು ದಿನಾಂಕ 29-6-2025ರಂದು ಬೆಳಿಗ್ಗೆ 9 ಗಂಟೆಗೆ ಅತಿ ಯಶಸ್ವಿಯಾಗಿ ಮತ್ತು ಶಾಂತಿಯುತವಾಗಿ ಮತದಾನ ಚಲಿಸುತ್ತಿದೆ. ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಗಳಾಗಿ ಎನ್.ಎಂ. ಕಾಳೆಯವರು ಆಗಮಿಸಿ ವ್ಯವಸ್ಥಿತವಾಗಿ ಚುನಾವಣೆ ನೆರವೇರಿಸಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಂದರೆ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಗುರುಸ್ಪಂದನ ಹಳೆಯ ಪೆನಲ್ ಈ ಒಂದು ಅಭ್ಯರ್ಥಿಗಳು ನಿಂತಿದ್ದಾರೆ. ಡಿ.ಎಸ್. ಕಣ್ಮಸ, ಎನ್.ಎ. ಬಾಗಾಯತ್, ಪಿ.ಜಿ. ಕಲ್ಮನಿ, ವಿ.ಕೆ. ಚವ್ಹಾಣ್, ಇವರೊಂದಿಗೆ ಎಸ್.ಸಿ. ಗಿಡಗಂಟಿ, ಎಸ್.ವಿ. ಹರಳಯ್ಯ, ಎಚ್.ಎಂ. ಮುಜಾವರ್ ಮತ್ತು ಶ್ರೀದೇವಿ ಸಿ. ಮುಗುಳಿ, ಆರ್.ಆರ್. ಫಸ್ಟ್, ಬಿ.ಎಂ. ವಠಾರ್, ಬಿ.ಎಸ್. ಸೊನ್ನಾದ್, ಕೆ.ಎಂ. ಇಂಡಿ, ಪಿ.ಎಸ್. ಚಾಂದ್ ಕವಟೆ ಇವರೆಲ್ಲರೂ ಗುರುಸ್ಪಂದನ ಹಳೆಯ ಪೆನಲದ ಒಂದು ಅಭ್ಯರ್ಥಿಗಳು. ಇವರೊಂದಿಗೆ ಗುರುಸ್ಪಂದನ ಹೊಸ ಪೆನಲ್ದಲ್ಲಿ ಈರಣ್ಣ ಕಂಬಾರ್, ಬಸಪ್ಪ ಗಿಡಗಂಟಿ, ಎಂ.ಎಂ. ನೇದಲಗಿ, ಎಂ.ಎಸ್. ರಾಠೋಡ್, ಶಿವಪ್ಪ ಬನ್ಸೋಡೆ, ಎಸ್.ಡಿ. ಪಾಟೀಲ್, ಎಚ್.ಎಚ್. ಬಿಸ್ನಾಳ್, ಸರೋಜಿನಿ ಮಾವಿನಮರ, ರಾಜಶ್ರೀ ಗೋಡಿಕೆ, ಡಿ.ಜಿ. ರಾಠೋಡ್, ಈರಣ್ಣ ತಳವಾರ್, ಬಸವರಾಜ್ I Gornal, MS. Aralagundagi ಇವರು ಹೊಸ ಪೆನಲದಲ್ಲಿ ಈ ರೀತಿಯಾಗಿ ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿದ್ದಾರೆ. ಒಟ್ಟಿನಲ್ಲಿ 13 ಅಭ್ಯರ್ಥಿಗಳ ಒಂದು ಆಯ್ಕೆಯ ಪ್ರಕ್ರಿಯೆ ಈ ಸಂದರ್ಭದಲ್ಲಿ ನೆರವೇರ್ತಾ ಇದೆ. ಹಾಗಾದರೆ ವೀಕ್ಷಕರೇ, ಈಗಾಗಲೇ ತಮಗೆ ಹಳೆಯ ಪೆನಲ್ ಮತ್ತು ಹೊಸ ಪೆನಲದ ಎರಡೂ ಮಾಹಿತಿಯನ್ನು ಸಲ್ಲಿಸಿದ್ದೀವಿ. ಈ ಒಂದು ಸ್ಪರ್ಧೆಯಲ್ಲಿ, ಈ ಒಂದು ಕಣದಲ್ಲಿ ಯಾರು 13 ಅಭ್ಯರ್ಥಿಗಳು ಆಯ್ಕೆ ಆಗುತ್ತಾರೆ ಎಂಬುದನ್ನು ನಾವು ನಿರೀಕ್ಷೆ ಮಾಡಬೇಕಾಗ್ತಾ ಇದೆ. ಅದರ ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಸೂಕ್ತ ರಕ್ಷಣೆಗಾಗಿ ಎಂ.ಎಸ್. ತಳವಾರ್ ಎಎಸ್ಐ, ಪಿಐ 60 ಎಎಸ್ಐ, ಆರ್.ಜಿ. ಫಟಗಿ ಎಚ್.ಸಿ, ಮಂಜು ಬಡಿಗೇರ್ ಪಿ.ಸಿ, ತಾಂಬೆ ಹೋಮ್ ಗಾರ್ಡ್ಸ್, ಗಬಳಿ ಹೋಮ್ ಗಾರ್ಡ್ಸ್ ಇವರು ತಮ್ಮ ಸೂಕ್ತವಾದ ಒಂದು ಬಿಗಿ ಬಂದೋಬಸ್ತ್ ಕಾರ್ಯವನ್ನು ನೆರವೇರಿಸಿಕೊಡುತ್ತಿದ್ದಾರೆ. ಅದೇ ರೀತಿಯಾಗಿ ಶಿಕ್ಷಕರು ಆಗಮಿಸಿ ತಮ್ಮ ಒಂದು ಅಭ್ಯರ್ಥಿಗಳ ಆಯ್ಕೆಯ ಒಲವಿನೆಡೆಗೆ, ಅಂದರೆ ಆಯ್ಕೆಯ ಒಂದು ಪ್ರಕ್ರಿಯೆಯ ಕಡೆಗೆ ಹೆಚ್ಚಿನ ಗಮನವನ್ನು ನೀಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈಗಾಗಲೇ ಶಿಕ್ಷಕರು ಸರದಿಯಲ್ಲಿ ನಿಂತುಕೊಂಡು ತಮ್ಮ ಅಭ್ಯರ್ಥಿಯ ಒಂದು ಆಯ್ಕೆ ಮಾಡಬೇಕು, ಈ ರೀತಿಯಾಗಿ ಅಭ್ಯರ್ಥಿಗಳನ್ನು ನಾವು ಆರಿಸಬೇಕು ಅನ್ನುವಂಥದ್ದು ಅಲ್ಲಿ ಅಲ್ಲಿ ಗುಂಪಾಗಿ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ತಮ್ಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾ ಇದ್ದಾರೆ ಮತ್ತು ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಅಲ್ಲಿರುವಂಥ ಶಿಕ್ಷಕರು ಆ ಒಂದು ಮತದಾನವನ್ನು ಚಲಿಸ್ತಾ ಇದ್ದಾರೆ. ಮತ್ತು ಚುನಾವಣಾ ಅಧಿಕಾರಿಗಳಾದ ಎನ್.ಎಂ. ಕಾಳೆಯವರು ಪ್ರತಿಯೊಂದು ಘಟನೆಗೂ ವೀಕ್ಷಿಸ್ತಾ ಇದ್ದಾರೆ, ಅದರ ಕಡೆ ಸ್ಪಂದಿಸ್ತಾ ಇದ್ದಾರೆ. ವೀಕ್ಷಕರು ಅತಿ ಸಂತೋಷದಿಂದ ಆ ಒಂದು ಮತ ಚಲಾವಣೆ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಸಾಯಂಕಾಲದವರೆಗೆ ಮತದಾನವನ್ನು ನೆರವೇರಿಸಿಕೊಂಡು ಸಾಯಂಕಾಲದ ಸಂದರ್ಭದಲ್ಲಿ ಆ ಒಂದು ಚುನಾವಣೆ ಪ್ರಕ್ರಿಯೆದ ಆದ ನಂತರ ಮುಂದೆ ಕೌಂಟಿಂಗ್ ಪ್ರಾರಂಭವಾಗುತ್ತೆ, ಎಣಿಕೆ ಅನ್ನುವಂಥದ್ದು ಪ್ರಾರಂಭವಾಗ್ತಾ ಇದೆ. ಆ ಎಣಿಕೆಯ ಸಂದರ್ಭದಲ್ಲಿ 13 ಅಭ್ಯರ್ಥಿಗಳು ಯಾರ್ಯಾರು ಆಯ್ಕೆ ಆದರು ಅನ್ನುವಂಥ ಮಾಹಿತಿಯನ್ನು ಮತ್ತೆ ಒದಗಿಸಿಕೊಡ್ತಾ ಇದ್ದೀವಿ.